ನಮಸ್ಕಾರ ಎಲ್ಲರಿಗೂ. ಡೆಲ್ಲಿ ವಿರುದ್ಧ ಬುಲ್ಸ್ಗೆ ಭಾರಿ ಮುಖಭಂಗ. ಇನ್ನು ಹೊಸ ಟ್ರೆಂಡ್ ಇಲ್ಲಿ ಈಗ ಶುರುವಾಗಿದೆ. ಬಟ್ PKL season 12 ಅಲ್ಲಿ ನಮ್ಮ ಬುಲ್ಸ್ ತಂಡ ಬ್ಯಾಕ್ ಟು ಬ್ಯಾಕ್ ಎರಡು ಸೋಲುಗಳನ್ನು ಇಲ್ಲಿ ಕಂಡಿತು. ಅದರ ಮೊದಲ ಪಂದ್ಯದಲ್ಲಿ ನಾವು ಪುಣೇರಿ ಪಲ್ಟನ್ ವಿರುದ್ಧ ಟೈ ಮಾಡಿಕೊಂಡು ಆಮೇಲೆ ಟೈ ಬ್ರೇಕರ್ನಲ್ಲಿ ಸೋತ್ರೆ, ಈಗ ಡೆಲ್ಲಿ ವಿರುದ್ಧ ಹೀನಾಯ ಸೋಲು ಇದು ಬುಲ್ಸ್ ತಂಡಕ್ಕೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇದರ ಒಂದು ಕಂಪ್ಲೀಟ್ ಆದ ಡೀಟೇಲ್ಸ್, ಅಂದರೆ ಬುಲ್ಸ್ ವರ್ಸಸ್ ದಬಾಂಗ್ ದಿಲ್ಲಿ ಕೆಸಿ ನಡುವಿನ ಪಂದ್ಯದ ರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಒಂದು ಲೈಕ್ ಮಾಡಿ. ನಿನ್ನೆ ನಡೆದ ಮೊದಲ ಪಂದ್ಯದಲ್ಲಿ ದಬಾಂಗ್ ದಿಲ್ಲಿ ಕೆಸಿ ವರ್ಸಸ್ Bengaluru bulls ನಡುವಿನ ಮೊದಲ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಬುಲ್ಸ್ ತಂಡ ಆರಂಭದಿಂದಲೂ ಕೂಡ ಇಲ್ಲಿ ದಬಾಂಗ್ ದಿಲ್ಲಿ ಕೆಸಿ ತಂಡಕ್ಕೆ ಬೋನಸ್ ಆಗಲಿ, ಪಾಯಿಂಟ್ ಮೇಲೆ ಪಾಯಿಂಟ್ ಕೂಡ ಈಗ ಬಿಟ್ಕೊಡ್ತು. ಬಟ್ ನಮ್ಮ ತಂಡದ ಡಿಫೆಂಡಿಂಗ್ ಏನಪ್ಪಾ ಅಂದ್ರೆ ನಿನ್ನೆ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ತಂಡದ ಸ್ಟಾರ್ ನಾಯಕ ಅಂಕುಶ್ ಅವರು ಕೂಡ ಯಾವುದೇ ಅಂಕ ಇಲ್ಲಿ ಗಳಿಸಲಿಲ್ಲ. ಹೀಗಾಗಿ ನಮ್ಮ ತಂಡದ ಪರ ಆಕಾಶ್ ಶಿಂದೆ ಕೂಡ ರೈಡಿಂಗ್ ನಲ್ಲಿ ಮಿಂಚಲಿಲ್ಲ. ಹೀಗಾಗಿ ಈ ಆಟಗಾರರ ನೆರವಿನಿಂದ ಬುಲ್ಸ್ ಇಲ್ಲಿ ಹೀನಾಯ ಸೋಲನುಭವಿಸಿತು. ಬಟ್ ಹಿಂದಿನ ಪಂದ್ಯದಲ್ಲಿ ಆಕಾಶ್ ಶಿಂದೆ ಸೂಪರ್ 10 ಮಾಡಿದರೆ ಅಂಕುಶ್ ರಟೆ ಹೈಫೈ ಗಳಿಸಿಕೊಂಡಿದ್ರು. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಕೂಡ ಅವ್ರ ಕಡೆಯಿಂದ ಒಳ್ಳೆಯ ಪ್ರದರ್ಶನ ಬರುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಅಂಕುಶ್ ಕಡೆಯಿಂದ ಯಾವುದೇ ಅಂತಹ ಪರ್ಫಾರ್ಮೆನ್ಸ್ ಕೂಡ ಬರಲಿಲ್ಲ. ಹೀಗಾಗಿ ಅಂಕುಶ್ ರಾಟೆ ಅವರನ್ನು ಕೂಡ ಇಲ್ಲಿ ಹೊರಗಿಟ್ಟು ಬೇರೆ ಆಟಗಾರನನ್ನ, ಅಂದ್ರೆ ಜಿತೇಂದ್ರ ಅವರನ್ನ ತಂಡಕ್ಕೆ ಮಧ್ಯದಲ್ಲಿ ಕರೆಸಿಕೊಂಡ್ರು. ಅಂದ್ರೆ ಬುಲ್ಸ್ ತಂಡ ಈ ಒಂದು ಪಂದ್ಯದಲ್ಲಿ ಕೇವಲ 7 ನಿಮಿಷದಲ್ಲಿ ಆಲ್ಔಟ್ ಆಗಿ ಒಂದು ಲೀಡ್ ಅನ್ನ ದಬಾಂಗ್ ದಿಲ್ಲಿ ಕೆಸಿ ತಂಡಕ್ಕೆ ಬಿಟ್ಕೊಡ್ತು. ಬಟ್ ಅದೇ ತರ ಇಲ್ಲಿ ಆಶು ಮಲಿಕ್ ಅವರು 18 ನಿಮಿಷದಲ್ಲಿ, ಅಂದರೆ ಮೊದಲ 18 ನಿಮಿಷದಲ್ಲಿ ಸೂಪರ್ 10 ಮಾಡಿ ಈ ಒಂದು ದಬಾಂಗ್ ದಿಲ್ಲಿ ಕೆಸಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ದರು. ಬಟ್ ಕೊನೆಯದಾಗಿ ನಮ್ಮ ಬುಲ್ಸ್ ತಂಡ ಎರಡು ಬಾರಿ ಆಲ್ಔಟ್ ಆಗಿ ಈ ಒಂದು ಪಂದ್ಯ ಸೋತ್ರೆ, ಕೊನೆಯದಾಗಿ ನಾವು ಇಲ್ಲಿ ದಬಾಂಗ್ ದಿಲ್ಲಿ ಕೆಸಿ ತಂಡವನ್ನ ಆಲ್ಔಟ್ ಮಾಡಿದ್ವಿ. ಬಟ್ ಆ ಒಂದು ಟೈಮ್ ಅಲ್ಲಿ ಎಲ್ಲ ಕೂಡ ಪಂದ್ಯವೇ ಮುಗಿದೋಗಿತ್ತು. ಇದು ಏನಪ್ಪಾ ಅಂದ್ರೆ ನಮ್ಮ ಬುಲ್ಸ್ ತಂಡ ಇಲ್ಲಿ ಈ ತರ ಆದ್ರೆ, ಇನ್ನು ಆಕಾಶ್ ಶಿಂದೆ ಕೂಡ ಇಲ್ಲಿ ಒಂದು ಪರ್ಸೂಟ್ ಮಾಡಿದ್ರು. ಅದು ನಮ್ಮ ಅಂದ್ರೆ ಆಶು ಮಲಿಕ್ ಅವರನ್ನ ಪರ್ಸೂಟ್ ಮಾಡಿದ್ರು. ಅಂದ್ರೆ ಆಕಾಶ್ ಶಿಂದೆ ರೈಡ್ ಮಾಡಿ ವಾಪಸ್ ಬರ್ತಿರ್ಬೇಕಾದ್ರೆ ಪರ್ಸೂಟ್ ಮಾಡಲು ಹೋಗಿ ಆಶು ಮಲಿಕ್ ಅವರೇ ಸಿಕ್ಕಿ ಹಾಕಿಕೊಂಡು ಅದು ಒಂದು ಸೂಪರ್ ಟ್ಯಾಕಲ್ ಕೂಡ ಇಲ್ಲಿ ಆಗಿತ್ತು. ಸ್ಕೋರ್ ಕಡೆ ನೋಡ್ತಾ ಹೋದ್ರೆ ದಬಾಂಗ್ ದಿಲ್ಲಿ ಕೆಸಿ 41, Bengaluru bulls 34 ಅಂಕಗಳೊಂದಿಗೆ 7 ಅಂಕಗಳ ಇಲ್ಲಿ ಸೋಲನುಭವಿಸಿತು. ಬಟ್ ರೈಡಿಂಗ್ ನಲ್ಲಿ 24 ಪಾಯಿಂಟ್ ದಬಾಂಗ್ ದಿಲ್ಲಿ ಕೆಸಿ ತಗೊಂಡ್ರೆ, ನಮ್ಮ ಬುಲ್ಸ್ ತಂಡ 22 ಅಂಕಗಳನ್ನ ರೈಡಿಂಗ್ ನಲ್ಲಿ ತಗೋತು. ಬಟ್ ಸೂಪರ್ ರೈಡ್ Dabang Delhi KC 1 ಮಾಡಿದರೆ ನಮ್ಮ ಬುಲ್ಸ್ ತಂಡ ಕಡೆಯಿಂದ ಯಾವುದೇ ಸೂಪರ್ ರೈಡ್ ಕೂಡ ಇಲ್ಲಿ ಬರಲಿಲ್ಲ. ಬಟ್ 12 ಟ್ಯಾಕಲ್ ಪಾಯಿಂಟ್ ದಬಾಂಗ್ ದಿಲ್ಲಿ KC ಗಳಿಸಿಕೊಂಡ್ರೆ ಬುಲ್ಸ್ 9 ಟ್ಯಾಕಲ್. ಇನ್ನು ಆಲ್ಔಟ್ ಪಾಯಿಂಟ್, ಇನ್ನು ದಬಾಂಗ್ ದಿಲ್ಲಿ KC 4 all out point ಗಳಿಸಿಕೊಂಡ್ರೆ Bengaluru Bulls 2. ಇನ್ನು ಕೊನೆಯದಾಗಿ ಎಕ್ಸ್ಟ್ರಾ ಪಾಯಿಂಟ್ ಬೆಂಗಳೂರಿಗೆ 1 ಸಿಕ್ಕರೆ ದಬಾಂಗ್ ದಿಲ್ಲಿ KCಗೂ ಕೂಡ ಒಂದು ಎಕ್ಸ್ಟ್ರಾ ಪಾಯಿಂಟ್ ಸಿಕ್ತು. ಇನ್ನು ಬುಲ್ಸ್ ತಂಡದ ಪರ ಏಕಾಂಗಿ ಹೋರಾಟ ಮಾಡಿದಾರಪ್ಪ ಅಂದ್ರೆ ಅಲ್ರಿಜಾ ಮಿರ್ಜಾ ಇನ್, ಅಂದ್ರೆ ಫಾರಿನ್ನ ಈ ಆಟಗಾರ 4 ರೈಡ್ ಪಾಯಿಂಟ್ ಜೊತೆಗೆ 6 ಬೋನಸ್ ಮಾಡಿ ಸೂಪರ್ 10 ಅನ್ನ ಈ ಒಂದು ಸೀಸನ್ ಅಲ್ಲಿ ಮೊದಲ ಸೂಪರ್ 10 ಅವರು ಪಡ್ಕೊಂಡ್ರು. ಇನ್ನು ಆಶೀಶ್ ಮಲಿಕ್ 8 ಅಂಕ ಗಳಿಸಿಕೊಂಡ್ರೆ ಬಿಜಾಪುರದ ಆಟಗಾರ ಗಣೇಶ್ 4 ಅಂಕ ಇಲ್ಲಿ ಗಳಿಸಿಕೊಂಡ್ರು. ಇನ್ನು ಆಕಾಶ್ ಶಿಂದೆ ಕಡೆಯಿಂದ ಕೇವಲ ಮೂರೇ ಮೂರು ಅಂಕ ಬಂತು. ಅದರಿಂದ ಸೂಪರ್ ಅಂದ್ರೆ ಯಾವುದೇ ತರಹದ ರೈಡ್ ಪಾಯಿಂಟ್ ಇವ್ರ ಕಡೆಯಿಂದ ಬರಲಿಲ್ಲ. ಒಂದು ಟ್ಯಾಕಲ್ ಬಂದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ ಬೋನಸ್, ಅಂದ್ರೆ 2 ಬೋನಸ್ ಮಾಡಿ ಇಷ್ಟೇ ಇವರಿಗೆ ಸುಸ್ತಾದರು. ಹೀಗಾಗಿ ಇವರನ್ನು ಕೂಡ ಮ್ಯಾಟ್ನಿಂದ ಹೊರಹಾಕಿ ಬುಲ್ಸ್ ತಂಡ ಗಣೇಶ್ ಅವರನ್ನ ಕೂಡ ಎಂಟ್ರಿ ಕೊಟ್ಟಿತು. ಕೊನೆಯದಾಗಿ ಯೋಗೇಶ್ ದಹಿಯಾ 2 ಪಾಯಿಂಟ್ ಗಳಿಸಿಕೊಂಡ್ರೆ ಜಿತೇಂದ್ರ ಯಾದವ್ 2 ಅಂಕ ಗಳಿಸಿಕೊಂಡ್ರು. ಅಂದ್ರೆ ಒಂದು ಟ್ಯಾಕಲ್ 2 ಬೋನಸ್ ಮಾಡಿದ್ರಾದ್ರು ಆಗ ಪಂದ್ಯದ ಗತಿಯೇ ಇಲ್ಲಿ ಬದಲಾಗಿ ಹೋಗಿತ್ತು. ಈ ಒಂದು ಟೈಮಲ್ಲಿ ಬಂದಂತ ಈ ಒಂದು ಪರ್ಫಾರ್ಮೆನ್ಸ್ ನೋಡಿ ಬುಲ್ಸ್ ತಂಡ ಇಲ್ಲಿ ಸೋಲ್ತ್ರು. ಬಟ್ ನಾವು ಪುಣೇರಿ ಪಲ್ಟನ್ ವಿರುದ್ಧ ಒಂದು ಕ್ಲೋಸ್ ಗೇಮ್ ನೋಡಿದ್ರೆ ಇಲ್ಲಿ ಹೀನಾಯ ಸೋಲನ್ನ ದಬಾಂಗ್ ದಿಲ್ಲಿ KC ವಿರುದ್ಧ ಬುಲ್ಸ್ ಕೊಡ್ತು. ಬಟ್ ಇಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಇವರು ಡಿಫೆಂಡರ್ ಕಡೆಯಿಂದ ಅಂತ ಹೇಳ್ಬೋದು. ಯೋಗೇಶ್ ದಹಿಯಾ ಆಗಲಿ, ಅಂಕುಶ್ ರಾಠೆ ಕಡೆಯಿಂದ ಯಾವುದೇ ತರಹದ ಒಂದು ಬೆಟರ್ ಪರ್ಫಾರ್ಮೆನ್ಸ್ ಇಲ್ಲಿ ಸಿಗಲಿಲ್ಲ. ಬಟ್ ಮುಂದಿನ ಪಂದ್ಯಕ್ಕಾದ್ರೂ ಇವರು you Mumbai ವಿರುದ್ಧ, ಅದು ಕೂಡ ಬಲಿಷ್ಠ ತಂಡ, ಹೀಗಾಗಿ ಅಲ್ಲಾದ್ರೂ ನಮ್ಮ ಬುಲ್ಸ್ ತಂಡ ಶುಭಾರಂಭ ಮಾಡುತ್ತಾ ಅಂತ ಕಾದ್ರೋಣ. ಇನ್ನು ಕೊನೆಯದಾಗಿ ಈ ಒಂದು PKL season 12 ನಲ್ಲಿ ಒಂದು ಹೊಸ ಟ್ರೆಂಡ್ ಕೂಡ ನಿನ್ನೆ ಶುರುವಾಯಿತು. ಅಂದರೆ ಮೊದಲ ಪಂದ್ಯ ಸೋತ ತಂಡ ಎರಡನೇ ಪಂದ್ಯ ಕೂಡ ಇಲ್ಲಿ ಸೋಲ್ತದೆ. ಅಂದರೆ ಬುಲ್ಸ್ ತಂಡ ಮೊದಲ ಪಂದ್ಯ ಸೋತ್ರೆ ಎರಡನೇ ಪಂದ್ಯ ಕೂಡ ನಿನ್ನೆ ಸೋತ್ರು. ಅದೇ ತರ ಇಲ್ಲಿ ಪಾಟ್ನಾ ಪೈರೇಟ್ಸ್ ಕೂಡ ಮೊದಲ ಪಂದ್ಯ ಸೋತು ಎರಡನೇ ಪಂದ್ಯ ಇಲ್ಲಿ ಸೋತ್ರೆ ತೆಲುಗು ಟೈಟನ್ಸ್ ಕೂಡ ಅದೇ ತರ ಇತ್ತು. ಗುಜರಾತ್ ಜೈಂಟ್ಸ್ ತಂಡ ಕೂಡ ಅದೇ ತರ ಇಲ್ಲಿ ಸೋತ್ರು. ಇದು ಏನಪ್ಪಾ ಅಂದ್ರೆ ಹೊಸ ಟ್ರೆಂಡ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.